ಲೋಕಾಯುಕ್ತ ಸಾಹೇಬರು ಇವಾಗ
ಕರ್ನಾಟಕ ಲೋಕಾಯುಕ್ತರಾದ ಗೌರವಾನ್ವಿತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ಅವರ ನಿರ್ದೇಶನದ ಮೇರೆಗೆ ಲೋಕಾಯುಕ್ತ ಅಧಿಕಾರಿಗಳ ತಂಡವು ರಾಯಚೂರು ಜಿಲ್ಲೆಯ ಹದಿನಾಲ್ಕು ವಸತಿ ನಿಲಯಗಳು ಸೇರಿದಂತೆ ವಿವಿಧ ಅರವತ್ತೊಂದು ಕಡೆಗೆ ಭೇಟಿ ನೀಡಿ ಪರಿಶೀಲಿಸಿದ ವೇಳೆ ಕಂಡುಬಂದ ಲೋಪಗಳ ಬಗ್ಗೆ ಗೌರವಾನ್ವಿತ ಕರ್ನಾಟಕ ಲೋಕಾಯುಕ್ತರ ಕಾರ್ಯದರ್ಶಿಗಳಾದ ಶ್ರೀನಾಥ ಕೆ ಹಾಗೂ ಕರ್ನಾಟಕ ಲೋಕಾಯುಕ್ತದ ಅಪರ ನಿಬಂಧಕರಾದ ಗೌರವಾನ್ವಿತ ಎ ವಿ ಪಾಟೀಲ್ ಅವರು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದರು. ನೂತನ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಜನವರಿ ಏಳರಂದು ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಗೌರವಾನ್ವಿತ ಎ ವಿ ಪಾಟೀಲ್ ಅವರು, ರಾಯಚೂರು ನಗರ ಸೇರಿದಂತೆ ವಿವಿಧ ತಾಲೂಕುಗಳಲ್ಲಿನ ಅರವತ್ತೊಂದು ಕಚೇರಿಗಳಿಗೆ ತಂಡವು ಭೇಟಿ ನೀಡಿ ಕಡತ ಪರಿಶೀಲನೆ ಮಾಡಿ ಲೋಪಗಳನ್ನು ಪಟ್ಟಿ ಮಾಡಲಾಗಿದೆ ಎಂದು ತಿಳಿಸಿದರು. ಅರವತ್ತೊಂದು ಕಡೆಗಳಲ್ಲಿ ಭೇಟಿ ನೀಡಿದ ಬಗ್ಗೆ ಕಾರ್ಯದರ್ಶಿಗಳು ಹಾಗೂ ಅಪರ ನಿಬಂಧಕರು ಮಾತನಾಡಿ, ತಂಡವು ಮೊದಲಿಗೆ ಮಹಾನಗರ ಪಾಲಿಕೆಗೆ ಭೇಟಿ ನೀಡಿದಾಗ ಅನಧಿಕೃತ ಕಟ್ಟಡಗಳ ಬಗ್ಗೆ ಯಾವುದೇ ರೀತಿಯ ರಿಜಿಸ್ಟರ್ ಇರಲಿಲ್ಲ. ತನಿಖೆಗೆ ಬೇಕಾದ ಮಾಹಿತಿ ಒದಗಿಸಲು ಕೆಲವರು ವಿಫಲರಾದರು. ಅರವತ್ತೊಂಬತ್ತು ಕಸ ವಿಲೇವಾರಿ ವಾಹನಗಳ ಲಾಗ್ ಬುಕ್ ನಿರ್ವಹಣೆ ಮಾಡಿರಲಿಲ್ಲ. ಲಿಂಗಸ್ಗೂರು ಪುರಸಭೆಯಲ್ಲಿ ಅವ್ಯವಸ್ಥೆ ಕಾಣಿಸಿತು. ದೇವದುರ್ಗ ಪುರಸಭೆಯ ವಾಹನಗಳ ಲಾಗ್ ಬುಕ್ ಸರಿ ಇರಲಿಲ್ಲ. ಕಸ ವಿಲೇವಾರಿ ವ್ಯವಸ್ಥೆ ಅಸಮರ್ಪಕವಾಗಿದ್ದು ಕಂಡುಬಂದಿತು. ಸಿಂಧನೂರು ನಗರಸಭೆಯಲ್ಲಿ ಘನತ್ಯಾಜ್ಯದ ಖರ್ಚು ವೆಚ್ಚ ನಿರ್ವಹಣೆ ಸರಿಯಾಗಿರಲಿಲ್ಲ. ರಾಮದುರ್ಗ ಗ್ರಾಪಂಗೆ ಹಂಚಿಕೆಯಾದ ಕಸ ವಿಲೇವಾರಿ ವಾಹನದ ಕಡತ ಸಮರ್ಪಕವಾಗಿರಲಿಲ್ಲ ಎಂದು ತಿಳಿಸಿದರು.
ಅದನ್ನೆಲ್ಲ ಸೀಸ್ ಮಾಡಿದೀವಿ. ಅದಕ್ಕೆ ಸಂಬಂಧಪಟ್ಟ ಏಳು ಜನ ಟ್ರಾಫಿಕ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಒಬ್ರು ಆರ್ ಟಿ ಒ ಇದ್ದಾರೆ. ಅವ್ರನ್ನೆಲ್ಲ ಕರೆಸಿ ವಿಚಾರಿಸಿದಾಗ ಅವರು ಆರ್ ಟಿ ಒ ಏನ ಟ್ರಾಫಿಕ್ ಇನ್ಸ್ಪೆಕ್ಟರ್ ಬರ್ಲಿಲ್ಲ. ಆರ್ ಟಿ ಒ ಏನ್ ಹೇಳ್ತಾರೆ, R T O traffic inspector ಮೇಲೆ ನಮ್ಗೆ ಕಂಟ್ರೋಲ್ ಇಲ್ಲ, ಅವ್ರನ್ನ ನಾನ್ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ, ಅವ್ರು ಡೈರೆಕ್ಟ್ ಆಗಿ ಜಾಯಿಂಟ್ ಕಮಿಷನರ್ಗೆ ಕಂಟ್ರೋಲ್ ಇದ್ದಾರೆ ಅಂತೇಳಿ ಲೋಕಾಯುಕ್ತ ಸಾಹೇಬರಿಗೆ ಹೇಳಿದ್ರು. ಲೋಕಾಯುಕ್ತ ಸಾಹೇಬರು ಜಾಯಿಂಟ್ ಕಮಿಷನರು, ನಿಮ್ ಪ್ರಿನ್ಸಿಪಲ್ ಕಮಿಷನರು, ಎಲ್ಲ ಕಮಿಷನರ್ನ ಕರೆಸಿ ವಿಚಾರಣೆ ಮಾಡುವಾಗಿ ಒಂದು ಡೇಟ್ ಅನ್ನು ಸಹ ನಿಗದಿ ಮಾಡಿದ್ದಾರೆ. ಈ ತರ ಮತ್ತೆ ಕೆಲವು ಇನ್ನೊಂದು ಗ್ರೂಪ್ ಅಂತೇಳಿ ಮಾಡ್ಬಿಟ್ಟು ಇದು this card is Aadhaar transport ಅಂತ ಇವನು ವ್ಯಾಲಿಡಿಟಿ ಹದಿನೈದು ಹತ್ತು ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಹನ್ನೆರಡು ಇಪ್ಪತ್ತೈದರ ತನಕ ವ್ಯಾಲಿಡಿಟಿ ಇದು. ಈ ತರ ಕಾರ್ಡ್ ಕೊಟ್ಟಿದೆ. ಈ ತರ ನಮ್ಮ ಸರ್ಕಾರಿ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಹಗಲು ದರೋಡೆ ಅಲ್ವಾ ಇದು? ನೀವೇ ಹೇಳಿ, ಹಗಲು ದರೋಡೆ ಅಲ್ವಾ ಇಲ್ವಾ? ಯಾಕಂದ್ರೆ ಅವರು ವಾಲಂಟ್ರಿಯಾಗಿ ಯಾಕೆ ಡ್ರಾಪ್ ಮಾಡ್ತಾರೆ ಅಂದ್ರೆ, ಅವರು ಎ ಆರ್ ಟಿ ಒ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ವೆಹಿಕಲ್, ಆ ಅದು ಕೆಟ್ಟಿದೆ ವ್ಯಾನ್, ಆ ವೆಹಿಕಲ್ ನಿಲ್ಸ್ಬಿಟ್ಟು ಅವರೇ ಸಹ ಒಂದು ಚೆಕ್ ಪೋಸ್ಟ್ ತರ ತಗಡು ಸೀಟಲ್ಲಿ ಇದು ಮಾಡ್ಕೊಂಡ್ಬಿಟ್ಟು ಆ ಅಲ್ಲಿ ಅವನು ಪ್ರೈವೇಟ್ ಪರ್ಸನ್ ಎಂಗೇಜ್ ಮಾಡಿದ್ದಾರೆ. ಇಲ್ಲಿ ಯಾರು ದುಡ್ಡು ಡ್ರಾಪ್ ಮಾಡಿಲ್ವೋ ಅವನು ನಂಬರ್ ಇಂಟಿಮೇಷನ್ ಕೊಡ್ತಾನೆ ಅವ್ರಿಗೆ, ಅವನು ಬರೋದಿಲ್ಲ ಅಂತ ಅವರು ತನಿಖೆ ಮಾಡುವ ಹಂತದಲ್ಲಿದ್ದಾರೆ. ಈ ಪರ್ಪಸ್ ಆಗಿ ಹಾ ಮತ್ತೆ ಒಂದು ನೆಕ್ಸ್ಟ್ ಒಂದ್ ದಿನ ಆದ್ಮೇಲೆ ರಿಮೂವ್ ಮಾಡ.
ನಿನ್ನೆವರೆಗೆ ಇರೋ ವರದಿ ನನ್ನ ಬಳಿ ಇದೆ, ಇವತ್ತು ಇನ್ನೂ ನಡೀತಾ ಇದೆ. ನಾವು ನಿನ್ನೆವರೆಗೆ ಒಟ್ಟಿಗೆ ಅರವತ್ತೊಂದು ಕಚೇರಿಗಳನ್ನು ಕಚೇರಿಗಳಿಗೆ ಭೇಟಿ ನೀಡಿದ್ದೀವಿ. ಭೇಟಿ ನೀಡಿ ಕಟ್ಟಡ ಪರಿಶೀಲನೆ ಮಾಡಿದ್ದೀವಿ. ಸುಮಾರಾಗಿ ಇಲ್ಲಿ ಇರೋರೆಲ್ಲ ನಮ್ಮನ್ನು ನೋಡಿರ್ಬೋದು. ಈಗ ಫಸ್ಟು ನಾವು ಈ ಮಹಾನಗರ ಪಾಲಿಕೆ ರಾಯಚೂರ್ದನ್ನೇ ಹೇಳ್ತೀವಿ. ಅವ್ರನ್ನ ಭೇಟಿಯಾಗಿ ಈ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ದೀವಿ. ಈ ವಿಷಯ ಎಲ್ಲರಿಗೂ ಹೇಳ್ಬಿಟ್ಟಿದ್ದೀವಿ, ಆದರೆ ಈಗ ನಿಮಗೆಲ್ಲ ಗೊತ್ತಾಗಲಿ ಅಂತ ಹೇಳಿ ಈ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂಥ ಅನಧಿಕೃತ ಕಟ್ಟಡಗಳ ಬಗ್ಗೆ ಕಡತಾನೇ ಇಟ್ಟಿಲ್ಲ. ತೆರವುಗೊಳಿಸೋಕೆ ಏನು ಕ್ರಮ ತಗೊಂಡಿದ್ರಿ ಆ ಬಗ್ಗೆ ಕಡತಾನೇ ಇಲ್ಲ. ಆ ಬಗ್ಗೆ ಕೇಳಿದ್ರೆ ಆ ಕಚೇರಿಯಲ್ಲಿ ಜವಾಬ್ದಾರಿ ತಗೊಳ್ಳುವಂಥ ಯಾವೊಬ್ಬ ಅಧಿಕಾರಿಯೂ ಇರಲಿಲ್ಲ. ಏನೇ ಕೇಳಿದ್ರು ಇನ್ನೊಬ್ಬರ ಮೇಲೆ ಹಾಕೊಂಡು ಸರಿಯಾದ ಉತ್ತರನೇ ಕೊಡಲಿಲ್ಲ ನಮಗೆ. ಇಷ್ಟೇ ಸಾಕು ನಿಮ್ಮ ಮೇಲೆಲ್ಲ ಕ್ರಮ ತಗೊಳಕ್ಕೆ. ಇದ್ದಿದ್ದು ಇದ್ದ ಹೇಳ್ಬಿಟ್ರೆ ಏನೂ ತೊಂದರೆನೇ ಇರಲಿಲ್ಲ, ಯಾರೂ ಕೋಆಪರೇಷನ್ ಇರಲಿಲ್ಲ. ಅಲ್ಲಿ ನಾವು ಹೋದ್ಮೇಲೆ ಆಫೀಸಲ್ಲಿ ಒಳಗಡೆ ಹೋದ ತಕ್ಷಣ some of the officials went away, ಅಥವಾ ಇದು ನಮಗೆ ಗೊತ್ತಿರಲ್ಲ ಯಾರಂತ ಹೇಳಿ ಕರೆದು ಬರಲಿಲ್ಲ. ಇದನ್ನ ಅಲ್ಲಿ ಮಲ್ಲಿಕಾರ್ಜುನ್ ಅಂತ ಹೇಳಿ ಯಾರೋ ಒಬ್ಬರು ಅಭಿಯಂತರರಿದ್ರು.
ಇದ್ದಾರೆ, ಈಗ ಇದ್ದಾರ, ಬಂದಿದ್ದಾರ ಮಲ್ಲಿಕಾರ್ಜುನ್?
ಮಲ್ಲಿಕಾರ್ಜುನ್
ಯಾರಿದ್ರೆ ನಿಂತ್ಕೊಳ್ಳಿ. ಹಾ ಹಾ
ಹಾ ಮುಂದೆ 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 ಬನ್ನಿ.
ಬನ್ನಿ ಮುಂದೆ. ಮೈಕ್ ಇದ್ರೆ ಕೊಡಿ ಅವ್ರಿಗೆ.
ಈ ಮಲ್ಲಿಕಾರ್ಜುನ್ ಅವರಿಗೆ ಅಲ್ಲಿ ಸುಮಾರು ಒಂದು ಐವತ್ತು ಜನಕ್ಕಿಂತ ಹೆಚ್ಚಿಗೆ ಸಾರ್ವಜನಿಕರು ಬಂದರು. ಅವ್ರು ಕೊಡೋ ಅಪ್ಲಿಕೇಶನ್ಸ್ ಅವ್ರ ಮುಂದೆನೇ ಎಲ್ಲ ವಿಚಾರಣೆ ಮಾಡಿದ್ವಿ. ಆರು ತಿಂಗಳು ಏಳು ತಿಂಗಳಾದ್ರೂ ನಮ್ಮದು ಏನೂ
ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಯಚೂರು ಜಿಲ್ಲಾ ಸಮಿತಿಯು ಇಂದು ನಗರದ ಅಂಬೇಡ್ಕರ್ ವೃತ್ತದ ಹತ್ತಿರ ಯುದ್ಧೋನ್ಮಾದಿ ಅಮೆರಿಕನ್ ಸಾಮ್ರಾಜ್ಯಶಾಹಿಗಳು ವೆನೆಜುವೆಲಾ ದೇಶದ ಮೇಲೆ ನಡೆಸಿರುವ ಅತ್ಯಂತ ಏಹವಾದ ಮಿಲಿಟರಿ ದಾಳಿಯನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಪಕ್ಷದ ಕೇಂದ್ರ ಸಮಿತಿ ಇಡೀ ದೇಶಾದ್ಯಂತ ಜನವರಿ ಆರರಿಂದ ಹನ್ನೆರಡರವರೆಗೆ ಪ್ರತಿಭಟನೆ ನಡೆಸಲು ಕರೆ ನೀಡಿದ ಹಿನ್ನೆಲೆಯಲ್ಲಿ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಪಕ್ಷದ ಜಿಲ್ಲಾ ಮುಖಂಡರಾದ ಡಾಕ್ಟರ್ ಚಂದ್ರಗಿರೀಶ್, ವೀರೇಶ್ ಎನ್ಎಸ್, ಚನ್ನಬಸವ ಜಾನೇಕಲ್ ಮಾತನಾಡಿ, ಈ ದಾಳಿಯು ಕೇವಲ ವೆನೆಜುವೆಲಾದ ಮೇಲಷ್ಟೇ ಅಲ್ಲ, ಬದಲಾಗಿ ಇಡೀ ಲ್ಯಾಟಿನ್ ಅಮೆರಿಕದ ಮೇಲೆ ನಡೆದ ದಾಳಿಯಾಗಿದೆ. ಅಲ್ಲಿನ ಎಲ್ಲ ದೇಶಗಳನ್ನು ಬಂದೂಕಿನ ನಲಿಕೆಯ ಅಡಿಯಲ್ಲಿ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳುವುದು ಈ ದಾಳಿಯ ಹಿಂದಿನ ಉದ್ದೇಶವಾಗಿದೆ. ಒಂದು ಸಾರ್ವಭೌಮ ರಾಷ್ಟ್ರದ ಒಳಗೆ ನುಗ್ಗುವುದು, ಸಂವಿಧಾನಿಕವಾಗಿ ಆಯ್ಕೆಯಾದ ನಾಯಕರನ್ನು ಅಪಹರಣ ಮಾಡುವುದು ಸಾಮಾನ್ಯವಾಗಿ ಬಿಟ್ಟರೆ ಜಗತ್ತಿನ ಯಾವುದೇ ಸಾರ್ವಭೌಮ ರಾಷ್ಟ್ರಗಳಲ್ಲೂ ಭದ್ರತೆ ಇಲ್ಲದಂತಾಗುತ್ತದೆ.
S U C I communist ಪಕ್ಷ, Socialist Unity Centre of India Communist ಇಡೀ ದೇಶದಾದ್ಯಂತ ಇದೇ ಜನವರಿ ಆರರಿಂದ ಜನವರಿ ಹನ್ನೆರಡರವರೆಗೆ ಒಂದು ವಾರಗಳ ಕಾಲ ಇಡೀ ದೇಶದಾದ್ಯಂತ ಎಲ್ಲ ಪ್ರಜಾತಂತ್ರ ಪ್ರೇಮಿ ಜನರು, ಶಾಂತಿ ಪ್ರಿಯ ಜನರು, ಸಾಮ್ರಾಜ್ಯಶಾಹಿಯನ್ನ ವಿರೋಧಿಸುವ ಜನರು ಒಂದುಗೂಡಿ ಬೀದಿಗಿಳಿಬೇಕು, ಪ್ರತಿಭಟನೆ ಮಾಡಬೇಕು ಅಂತೇಳಿ ಕರೆ ನೀಡಿದೆ. ಅದರಂಗವಾಗಿ ನಮ್ಮ ರಾಯಚೂರು ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಇವತ್ತು ನಾವು ನಮ್ಮೆಲ್ಲ ಬೆಂಬಲಿಗರೊಂದಿಗೆ ಇವತ್ತು ಈ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅಮೆರಿಕಾದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಟ್ರಂಪ್ ಇತ್ತೀಚೆಗೆ ವೆನಿಜುವಾಲಕ್ಕೆ ನುಗ್ಗಿ ಅಲ್ಲಿ ಸಾಂವಿಧಾನಿಕವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರನ್ನ ರಾತ್ರೋರಾತ್ರಿ ಎತ್ಕೊಂಡೋಗಿ ಕಿಡ್ನಾಪ್ ಮಾಡಿ ಅಪಹರಣ ಮಾಡಿರತಕ್ಕಂಥ ರೀತಿ ಅತ್ಯಂತ ನಾಚಿಕೆಗೇಡಿದ್ದು. ಇವತ್ತು ಬೀದಿಗಳಲ್ಲಿ ಇರೋ ರೌಡಿಗಳ ತರ ಇವತ್ತು ಅಮೆರಿಕ ಅಮೆರಿಕಾದ ಸಾಮ್ರಾಜ್ಯಶಾಹಿಗಳು ಏನು ವರ್ತನೆ ಮಾಡ್ತಾ ಇದ್ದಾರೆ, ಇದನ್ನ ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ. ಇವತ್ತು ಅಂತಾರಾಷ್ಟ್ರೀಯ ಒಂದು ಕಾನೂನು ಶಾಂತಿ ಒಂದು ಸೌಹಾರ್ದತೆಗೆ ಧಕ್ಕೆ ತರೋ ರೀತಿಯಲ್ಲಿ ಅಮೆರಿಕ ಸಾಮ್ರಾಜ್ಯಶಾಹಿಗಳು ಆಡ್ತಾ ಇರ್ತಕ್ಕಂಥದ್ದು ಇವತ್ತು ಇದೇ ಮೊದಲಲ್ಲ. ಈಗಾಗಲೇ ಹಿಂದೆ ಅನೇಕ ಉದಾಹರಣೆಗಳಿದೆ. ಆದ್ರಿಂದ ನಾವು ಇವತ್ತು ಈ ಒಂದು ಅಮೆರಿಕ ಸಾಮ್ರಾಜ್ಯಶಾಹಿಯ ಮಿಲಿಟರಿ ದಾಳಿಯನ್ನ ವಿರೋಧಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಜಿಲ್ಲಾ ನಾಯಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಜಿಲ್ಲಾ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಕಮಟ್ ಚನ್ನಬಸವ ಅವರು ಮಾತಾಡಬೇಕು ಅಂತ ಕೇಳ್ತಾ ಇದ್ದೀನಿ.
ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ನಮ್ಮ ಚಂದ್ರಗಿರೀಶ್ ಅವರೇ, ವೀರೇಶ್ ಅಣ್ಣವರೇ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಬೆಂಬಲಿಗರೇ, ಇವತ್ತಿನ ದಿನ ನಮ್ಮ ಪಕ್ಷ Socialist Unity Centre of India Communist ಒಂದು ಅಖಿಲ ಭಾರತ ಸಮಿತಿಯಿಂದ ಏನೋ ಒಂದು ಕರೆ ಕೊಟ್ಟಿದ್ದಾರೆ. ಇವತ್ತು ಆರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನವರೆಗೂ ಏನು ಅಮೆರಿಕ ಸಾಮ್ರಾಜ್ಯಶಾಹಿಗಳು ವೆನೆಜುವೆಲಾ ದೇಶದ ಮೇಲೆ ಏನೊಂದು ಮಿಲಿಟರಿ ದಾಳಿಯನ್ನ ಮಾಡಿ ಅಲ್ಲಿನ ಅಧ್ಯಕ್ಷನ ಅರೆಸ್ಟ್ ಮಾಡಿದ್ದಾರೆ. ಇದನ್ನ ಖಂಡಿಸಿಬಿಟ್ಟು ಒಂದು ಸಾಪ್ತಾಹಿಕ ಪ್ರತಿಭಟನೆಗೆ ಏನು ಕರೆ ಕೊಟ್ಟಿದ್ದಾರೆ. ಅದರ ಭಾಗವಾಗಿ ನಾವು ಇವತ್ತು ರಾಯಚೂರಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಈಗಾಗಲೇ ವೀರೇಶ್ ಅಣ್ಣವರು ಹೇಳ್ದಂಗೆನೆ ಅಮೆರಿಕನ್ ಸಾಮ್ರಾಜ್ಯಶಾಹಿಗಳು ತಮ್ಮ ದೇಶದ ಒಳಗಿನ ಆಂತರಿಕ ಬಿಕ್ಕಟ್ಟುಗಳನ್ನ, ಆರ್ಥಿಕ ಬಿಕ್ಕಟ್ಟುಗಳನ್ನ ಪರಿಹಾರ ಮಾಡಿಕೊಳ್ಳೋಕ್ಕೋಸ್ಕರ ಕಾಲ ಕಾಲಕ್ಕೆ ಅವರು ಯುದ್ಧಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದು ಇರಾಕ್ ಮೇಲೆ ಇರಬಹುದು, ಇರಾನ್ ಮೇಲೆ ಇರಬಹುದು, ಹಾಗೇನೆ ಇಸ್ರೇಲ್ನ ಚೂಬಿಟ್ಟು ಇವತ್ತು ಪ್ಯಾಲೆಸ್ಟೈನ್ ಮೇಲೆ ಇವತ್ತು ದಾಳಿ ಮಾಡ್ತಾ ಇದ್ದಾರೆ, ಗಾಜಾ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಕಳೆದ ಮೂರು ವರ್ಷಗಳಿಂದ ಯುದ್ಧ ನಡೀತಾ ಇದೆ. ಅದರ ಭಾಗವಾಗಿ ಇವತ್ತು ವೆನೆಜುವೆಲಾ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ಇದನ್ನು ನಮ್ಮ ಜಿಲ್ಲಾ ಸಮಿತಿ ಅತ್ಯಂತ ಉಗ್ರವಾಗಿ ಇದನ್ನು ಖಂಡಿಸಿ.
ಕೊಡ್ತಾ ಇಲ್ಲ ಅಂತ ಹೇಳಿ ಅವರಿಗೆ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಅಪ್ಲಿಕೇಶನ್
ರಾಯಚೂರು ಜಿಲ್ಲೆಯ ಬಹುತೇಕ ಇಲಾಖೆಗಳಲ್ಲಿ ಕಡ್ಡಾಯವಾಗಿ ನಿರ್ವಹಣೆ ಆಗಲೇಬೇಕಾದ ನೌಕರರ ಹಾಜರಾತಿ ವಹಿ, ಚಲನ ವಹಿ, ನಗದು ವಹಿಗಳನ್ನು ಸರಿಯಾಗಿ ನಿರ್ವಹಿಸದೆ ಲೋಪ ಎಸಗುತ್ತಿರುವುದು ಲೋಕ ತಂಡದ ಕಾರ್ಯಾಚರಣೆ ವೇಳೆ ಕಂಡು ಬಂದಿದೆ ಎಂದು ಗೌರವಾನ್ವಿತ ಕರ್ನಾಟಕ ಲೋಕಾಯುಕ್ತರ ಕಾರ್ಯದರ್ಶಿಗಳಾದ ಶ್ರೀನಾಥ ಕೆ ಅವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಜನವರಿ ಏಳರಂದು ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರಿಂದ ನಡೆದ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ಮಾತನಾಡಿದರು. ಲೋಕ ತಂಡವು ಕಾರ್ಯಾಚರಣೆ ವೇಳೆ ಗಮನಿಸಿದಂತೆ ಬಹುತೇಕ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಗುರುತಿನ ಚೀಟಿ ಧರಿಸದೆ ಕೆಲಸ ನಿರ್ವಹಣೆ ಮಾಡುತ್ತಿದ್ದಾರೆ. ಗ್ರೂಪ್ ಡಿ ಸೇರಿದಂತೆ ಬೇರೆ ಬೇರೆ ಸಿಬ್ಬಂದಿಗೆ ನಿಗದಿಪಡಿಸಿದ ಡ್ರೆಸ್ ಕೋಡ್ ಪಾಲನೆಯಾಗಿಲ್ಲ. ಕಚೇರಿಗೆ ಹೋದಾಗ ಯಾರು ಏನು ಎಂದು ಏನೂ ತಿಳಿ ತಿಳಿಯುವುದಿಲ್ಲ. ಬಹುತೇಕ ಕಚೇರಿಗಳಲ್ಲಿ ನೇಮ್ ಪ್ಲೇಟ್ ಕಾಣಿಸಲಿಲ್ಲ. ಇದು ಕೂಡಲೇ ಸರಿಯಾಗಬೇಕು. ಈ ಬಗ್ಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡಲೇ ಕ್ರಮ ವಹಿಸಬೇಕು ಎಂದು ಅವರು ಕಟ್ಟುನಿಟ್ಟಿನ ನಿರ್ದೇಶನ ನೀಡಿದರು. ಎಲ್ಲ ಕಚೇರಿಗಳಿಗೆ ಸುತ್ತೋಲೆ ರವಾನಿಸಿ ತಿಳಿಸ ತಿಳಿಸಿದಾಗ್ಯೂ ಲೋಕಾಯುಕ್ತ ಅಧಿಕಾರಿಗಳ ಮಾಹಿತಿಯ ಫಲಕಗಳನ್ನು ಬಹುತೇಕ ಕಚೇರಿಗಳಲ್ಲಿ ಅಳ ಅಳವಡಿಸಲಿಲ್ಲ.
ಇನ್ವಾಲ್ವ್ ಬೇರೆ, main office involve is different. ಪ್ರತಿಯೊಬ್ಬರಿಗೆ ಬೇಕಲ್ಲ. ಹಾ, individual case worker have not maintain any register. ಹಾ, ಇನ್ನು ಕಸ ವಿಲೇವಾರಿ ಬಗ್ಗೆ ಅರವತ್ತೊಂಬತ್ತು ವಾಹನಗಳಿದ್ದಾವೆ. ಅವುಗಳಿಗೆ ಸಂಬಂಧಿಸಿದಂತ ರೆಲೆವೆಂಟ್ ಡಾಕ್ಯುಮೆಂಟ್ಸ್ ಯಾವ ಮೇಂಟೈನ್ ಮಾಡಿಲ್ಲ. ಮೇಂಟೈನ್ ಮಾಡಿದ್ದು ನಮಗೆ ಒದಗಿಸಿಲ್ಲ, ಮೇಂಟೈನ್ ಮಾಡಿದಿರಲ್ಲ ಗೊತ್ತಿಲ್ಲ. ಹಾ, ಇದಷ್ಟೇ. ಹಾ, ಅದಕ್ಕೆ ಇಂಧನ ವೆಚ್ಚ ಎಷ್ಟಾಯ್ತು, ಏನ್ ರಿಪೇರಿ ಕೆಲಸ ಮಾಡಿದ್ರಿ, ಅದ್ರ ಬಗ್ಗೆ ನೆರವು ಲೆಕ್ಕಪತ್ರ ಬೇಕು. ನೀವು ಸುಮ್ಮನೆ ಒಂದು ಹಾಳೆಯಲ್ಲಿ ತಂದು ಕೊಟ್ಬಿಟ್ರೆ ಅದು ಲೆಕ್ಕ ಆಗಲ್ಲ. ರಿಜಿಸ್ಟರ್ ಅಲ್ಲಿ ಅದ್ರ ಬಗ್ಗೆ ಬರೆದು ಅದ್ರ ಬಗ್ಗೆ ಲೆಕ್ಕಪತ್ರವನ್ನ ಸರಿಯಾಗಿ ಮೇಂಟೈನ್ ಮಾಡಿಲ್ಲ. ಈ ಎ ಮತ್ತು ಬಿ ಖಾತಾಗಳ ಬಗ್ಗೆ, ಈ ಖಾತಾ ಕೊಡು ಕುರಿತು seven sixty applications are pending, seven sixty. ಈಗ ನಮಗೆ ಸಿಕ್ಕ ಅನುಭವ ಇದ್ದ ಮಾಹಿತಿ ಪ್ರಕಾರ ಇದು. ಈ ಖಾತಾ ಅರ್ಜಿ ವಿಲೇವಾರಿ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಆಡಿಟ್ ವರದಿಯಲ್ಲಿ ಏನು ಅಬ್ಸರ್ವೇಷನ್ಸ್ ಇತ್ತಲ್ಲ, ಕಂಪ್ಲಯನ್ಸ್ ಆದ ಬಗ್ಗೆ ಏನೂ ಇಲ್ಲ. ಕಂಪ್ಲಯನ್ಸ್ ಮಾಡ್ಬೇಕಲ್ಲ, ನಿಮ್ಮ ಆಡಿಟ್ನವ್ರು ಮಾಡಿದ್ದನ್ನ, ಅವ್ರು ಅಬ್ಜೆಕ್ಷನ್ ಮಾಡಿದ್ದನ್ನ, ಅಬ್ಸರ್ವೇಷನ್ ಮಾಡಿದ್ದನ್ನ ನೀವು ಕಂಪ್ಲೈ ಮಾಡೋ ಜವಾಬ್ದಾರಿ. ಆ ಕಂಪ್ಲೈ ಮಾಡಿದ್ರ ಬಗ್ಗೆ ಏನೂ ಇಲ್ವೇ ಇಲ್ಲ. ಇನ್ನೊಂದು ಅಲ್ಲಿ ಡಾಲರ್ಸ್ ಕಾಲೋನಿ ಅಂತ ಅದೆಲ್ಲ ಅದ್ರ ಬಗ್ಗೆ ವಿಡಿಯೋನೂ ಇದೆ ನಮ್ಮ ಹತ್ರ. ಅದ್ರ ಬಗ್ಗೆ ಏನು ಕ್ರಮನೇ ತಗೊಂಡಿಲ್ಲ. ಅಲ್ಲಿ ಹೋಗಿ ನಿಂತ ನಮ್ಗೆ ಎರಡು ನಿಮಿಷ ಫೋಟೋ ಹೊಡ್ಕೊಳ್ಳೋಕ್ಕೂ ಆಗ್ಲಾರ್ದಷ್ಟು ಗಬ್ಬು ವಾಸನೆ ಇತ್ತಲ್ಲಿ. ಇನ್ನ ಜನ ಹೇಗ್ ಬರುತ್ತಾರೋ ಏನೋ, ಅವ್ರು ಕಂಪ್ಲೇಂಟ್ ಕೊಟ್ಟರು ಏನೂ ಎಂಟರ್ಟೈನ್ ಮಾಡಿಲ್ಲ ಅಂತಾನೆ ಅಲಿಗೇಷನ್ಸ್. ಅದು ಅದು ಸುಮಾರು ಎಂಟು ತಿಂಗಳಿಂದ ಏನೋ ಆಗ್ತಿದೆ ಅಂತ ಹೇಳಿದ್ರಪ್ಪ. ಎಷ್ಟು ಎಷ್ಟು ದಿವಸದಿಂದ ಅಂತ almost about more than eight months have taken ಅಂತ ಏನೋ ಹೇಳಿದ್ರು. ಹ್ಮ್ ಅದ್ರ ಬಗ್ಗೆ ಏನೂ ಕ್ರಮ ತಗೊಂಡಿಲ್ಲ. ಇನ್ನೊಂದು ಆ ನಿಮ್ಮ ಘನತ್ಯಾಜ್ಯ ಘಟಕಕ್ಕೆ ಹತ್ಕೊಂಡು ಒಂದು ಇದಿದೆಯಲ್ಲ, ಫ್ಯಾಕ್ಟ್ರಿ ಇದೆ ನೋಡಿ, ಏನು ಹಾ ಬಯೋಮೆಡಿಕಲ್ ಏನೋ ಇದೆಯಲ್ಲ, ಅದ್ರದ್ದು ಧೂಳು ಇಡೀ ಆ ಕಾಲನಿಗೆನೆ ಬಂದ್ಬಿಡುತ್ತೆ.
ನಿನ್ನೆ ಹೋಗಿದ್ವಿ ಸರ್, ಅದು ಇನ್ಸ್ಪೆಕ್ಷನ್ ಮಾಡಿ ಬಂದ್ವಿ ಸರ್. ಅದು ಅದು ಏರ್ ಪೊಲ್ಯೂಷನ್ದು ಒಂದು ಸರ್ಟಿಫಿಕೇಟ್ ಮಾಡಿದ್ದಾರೆ ಸರ್. ಕಂಪ್ಲೇಂಟ್ ಕೊಡೋಕ್ಕೆ ಕ್ಯಾಶ್ ಅಂತ ಕರೆದಿದ್ದೀವಿ ಸರ್. ಅವ್ರ ಮೂಲಕ ಮಾಹಿತಿ ತಗೋಬೇಕು ಸರ್.
ಅದೇ ಆ ಪೊಲ್ಯೂಷನ್.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಯಾರು ಬಂದಿದ್ರಿ?
ಪತ್ರಿಕಾ ಮಾಧ್ಯಮದವರಿಗೆ ಮುಂಜಾನೆಯ ಶುಭಾಶಯಗಳು.
ಕಲಾ ಸಂಕುಲ ಸಂಸ್ಥೆ ವತಿಯಿಂದ ಕಲ್ಯಾಣ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದ ಆವರಣದಲ್ಲಿ ದಿನಾಂಕ ಹದಿನೆಂಟರಂದು ಒಂದು ದಿನ ಪುಸ್ತಕ ಸಂತೆ ಆಯೋಜಿಸಲಾಗಿದೆ ಎಂದು ಕಲಾ ಸಂಕುಲ ಸಂಸ್ಥೆ ಕಾರ್ಯದರ್ಶಿ ಮಾರುತಿ ಬಡಗೇರ ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪುಸ್ತಕಗಳ ಮಾರಾಟ ಮತ್ತು ಪ್ರದರ್ಶನ ಹಾಗೂ ಪುಸ್ತಕಗಳ ಉಳಿವಿಗಾಗಿ ಇನ್ನೊಂದು ಅಭಿಯಾನವಾಗಿದೆ ಎಂದರು. ರಾಜ್ಯದ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಿಂದ ಪ್ರಕಾಶಕರು, ಲೇಖಕರು ಈ ಪುಸ್ತಕ ಸಂತೆಯಲ್ಲಿ ಭಾಗವಹಿಸಲಿದ್ದಾರೆ. ರವಿವಾರ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರರವರೆಗೆ ನಡೆಯಲಿದೆ.
ಹಮ್ಮಿಕೊಂಡಿದ್ದೀವಿ. ಪುಸ್ತಕ ಸಂತೆಯ ಪ್ರಮುಖ ಉದ್ದೇಶ ಪುಸ್ತಕ ಉಳಿವಿಗಾಗಿ ಒಂದು ಅಭಿಯಾನ ಇದು. ಇದರಲ್ಲಿ ನಮ್ಮ ಜಿಲ್ಲೆ ಮತ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಯಿಂದ ಪ್ರಕಾಶಕರು ಮತ್ತು ಲೇಖಕರು, ಸಾಹಿತಿಗಳ ಅವರು ಏನು ಬರೆದಿರುವಂತಹ ಪುಸ್ತಕಗಳ ಒಂದು ಮಾರಾಟದ ಮಳಿಗೆಗಳನ್ನು ಹಾಕ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಪುಸ್ತಕಗಳು ಇವತ್ತು ಅಳಿವಿನ ಅಂಚಿನಲ್ಲಿವೆ, ಅವು ಉಳಿಯಬೇಕಾಗ ಬೇಕಾಗಿದೆ. ಆ ದೃಷ್ಟಿಯಿಂದ ಈ ಮಳಿಗೆಗಳನ್ನು ಹಾಕ್ತಾ ಇದ್ದೇವೆ. ಒಂದು ದಿನ ಈ ಕಾರ್ಯಕ್ರಮ ಇರುತ್ತದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರರವರೆಗೆ ಪುಸ್ತಕ ಸಂತೆ ನಡೆಯಲಿದೆ. ಈ ಪುಸ್ತಕ ಸಂತೆಯ ಉದ್ಘಾಟನೆಯನ್ನು ಆದಿಕವಿ ಮಹರ್ಷಿ ವಾಲ್ಮೀಕಿ ರಾಯಚೂರಿನ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತ ಪ್ರೊಫೆಸರ್ ಶಿವಾನಂದ ಕೆಳಗಿನ ಮನಿ ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಜೊತೆಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ರಾಯಚೂರು ಜಿಲ್ಲೆಯ ಹಿರಿಯ ಸಾಹಿತಿಗಳಾದ ವೀರ ಹನುಮಾನ್ ಅವರು, ಚಿದಾನಂದ ಸಾಲಿ, ಅಯ್ಯಪ್ಪ ಐರಾವುದ ಮತ್ತು ಬಾಬು ಭಂಡಾರಿಗಲ್ ಹಾಗೂ ನಮ್ಮ ಈರಣ್ಣ ಬೆಂಗಾಲಿ ಮತ್ತು ವೆಂಕಟೇಶ್ ಬೇವಿನ ಬೆಂಚಿ ಹಾಗೂ ಜಾನ್ ಎನ್ಸ್ಲಿ ಇವರೆಲ್ಲ ಈ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಪುಸ್ತಕ ಮಾರಾಟದ ಮಳಿಗೆಗಳಿಗೆ ಒಂದು ಮಳಿಗೆಗೆ ರೂಪಾಯಿ ಎರಡ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಮಳಿಗೆಯ ಖರ್ಚು ವೆಚ್ಚ ಜೊತೆಗೆ ಮಧ್ಯಾಹ್ನದ ಒಂದು ಊಟದ ವ್ಯವಸ್ಥೆ, ಅವರಿಗೆ ಸರ್ಟಿಫಿಕೇಟ್, ನೆನಪಿನ ಕಾಣಿಕೆಯನ್ನು ಕೊಡಲಾಗುವುದು. ಇದರ ಜೊತೆಯಲ್ಲಿ ಪುಸ್ತಕ ಮಾರಾಟ ಮಾಡಿರುವಂತ ಮಳಿಗೆಗಳಿಗೆ ನಾವು ಯಾವುದೇ ರೀತಿಯ ಹೆಚ್ಚಿನ ಹಣವನ್ನು ಸಂಗ್ರಹಣೆ ಮಾಡುವುದಿಲ್ಲ. ಬರೀ ಎರಡ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರ್ತದೆ. ಈ ತಿಂಗಳ ಹದಿನೈದನೇ ತಾರೀಕು ಕೊನೆಯ ದಿನವಾಗಿದೆ ಹೆಸರು ನೋಂದಾಯಿಸಲು. ಇದೊಂದು ವಿಶೇಷ ಕಾರ್ಯಕ್ರಮ. ಇದಕ್ಕೆ ತಾವೆಲ್ಲರೂ ಬರಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.
ತಾಲೂಕಿನ ಜನಕ್ಕೂ ಗೊತ್ತಾಗುತ್ತೆ ಎಷ್ಟು ಜನರನ್ನ ನೀವು ಸಂಪಾದನೆ
ಕಾಂಗ್ರೆಸ್ ಶಾಸಕ ವಿಧಾನ ಪರಿಷತ್ ಸದಸ್ಯರ ಮಧ್ಯೆ ಜಟಾಪಟಿ. ಸ್ವಪಕ್ಷದ ಶಾಸಕರ ವಿರುದ್ಧವೇ ವಿಧಾನ ಪರಿಷತ್ ಸದಸ್ಯರ ಅಸಮಾಧಾನ. ತಾತ ಮೊಮ್ಮಗನ ಜಗಳದಿಂದ ಕ್ಷೇತ್ರದಲ್ಲಿ ಪಕ್ಷಕ್ಕೆ ಡ್ಯಾಮೇಜ್. ರಾಯಚೂರು ಜಿಲ್ಲೆಯ ಸಿಂಧನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮನೆಯೊಂದು ಮೂರು ಬಾಗಿಲು. ಎಸ್ಸಿ ಎಸ್ಟಿ ಫಲಾನುಭವಿಗಳಿಗೆ ನಾನು ಬೋರ್ವೆಲ್ ಕೊಡಿಸಿದ್ದೆ, ಆ ಒಂದು ಪಟ್ಟಿಯನ್ನು ಶಾಸಕರು ರದ್ದು ಮಾಡಿ ಅಂತ ಇಲಾಖೆಗೆ ಪತ್ರ ಬರೆದಿದ್ದಾರೆ. ತಾತ ಮೊಮ್ಮಗನ ಪ್ರತಿಷ್ಠೆಗೆ ಬಲಿಯಾಗುತ್ತಿದೆಯೇ ಪಕ್ಷ? ಶಾಸಕ ಹಂಪನಗೌಡ ಬದರ್ಲಿ ವಿರುದ್ಧ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬದರ್ಲಿ ಅಸಮಾಧಾನ. ನಾನು ಮಾಡಬೇಕಾದ ಅಭಿವೃದ್ಧಿ ಕೆಲಸಗಳಿಗೆ ಅಡ್ಡಿಯಾಗುತ್ತಿದ್ದಾರೆ ಎಂದು ಗಂಭೀರ ಆರೋಪ. ನೀವು ಪಕ್ಷದ ಚಿಹ್ನೆಯಿಂದ ಗೆದ್ದಿದ್ದೀರಿ, ಪಕ್ಷ ಬಿಟ್ಟು ಹೋಗಿ ನಿಮ್ಮ ಮತ ಎಷ್ಟು ಅಂತ ಗೊತ್ತಾಗುತ್ತೆ ಎಂದು ಅಸಮಾಧಾನ. ಶಾಸಕರೇ ಒಂದು ಸಮಾಜದ ಪರವಾಗಿ ಇದ್ದೀರಾ ಎಂದು ಪ್ರಶ್ನೆ. ವಿರೋಧ ಪಕ್ಷದ ಜೊತೆ ಕೈಜೋಡಿಸಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮೂಲೆ ಗುಂಪು ಮಾಡುತ್ತಿದ್ದೀರಿ ಎಂದು ಆರೋಪ.
ಜನರ ಮುಂದೆ ಇಡುವಂತ ಕೆಲಸ ಮಾಡ್ತೀನಿ. ಜನ ತೀರ್ಮಾನ ಮಾಡ್ಲಿ, ನಾನ್ ಸರಿ ಇದೀನೋ ನೀವು ಸರಿ ಇದೀನೋ ಜನ ತೀರ್ಮಾನ ಮಾಡ್ಲಿ. ಅದನ್ನ ಬಿಟ್ಬಿಟ್ಟು ವೇದಿಕೆ ಮೇಲೆ ಏನೋ ನೀವೇ ಮನೇಲಿಂದ ದುಡ್ಡು ಹಾಕಿ ನೀವೇ ಏನು ಬಸ್ ತಂದು ನಿಂದಿಸಿದ ಕತೆ ಮಾಡ್ತಾರೆ. ಸರ್ಕಾರ ನಮ್ದು, ಸರ್ಕಾರ ನಮ್ಮ ಸರ್ಕಾರ, ಇದು ಕಾಂಗ್ರೆಸ್ ಸರ್ಕಾರ. ಏನೋ ನೀವೇ ಮನೆಯಿಂದ ಏನೋ ಹದ್ನಾಲ್ಕು ಬಸ್ಸು ನಿಮ್ಮ ಮನೆಯಿಂದ ದುಡ್ಡು ಹಾಕಿ ಏನೋ ಇವತ್ತೇನೋ ಜನ ವಿದ್ಯಾರ್ಥಿಗಳಿಗೆ ಬಿಡೋ ರೀತಿಯಲ್ಲಿ ನೀವು ವರ್ತನೆ ಮಾಡ್ತಾ ಇದ್ದೀರಿ.
ಆ ಶಾಸಕರೇ, ತಾವು ಹಿರಿಯರಿದ್ರಿ, ತಮ್ಮ ಗೌರವವನ್ನು ತಾವು ಕಳ್ಕೋಬೇಡಿ. ಅಪಾರವಾದಂತಹ ಗೌರವ ನನಗೂ ಇದೆ ನಿಮಗೆ ಹಿರಿಯತನಕ್ಕೆ. ಆದ್ರೆ ಇವತ್ತು ನಿಮ್ಮ ಗೌರವವನ್ನು ನೀವೇ ಬೀದಿ ಪಾಳು ಮಾಡ್ಕೊಂತ ಇದ್ದೀರಿ. ಇಡೀ ಮಾಧ್ಯಮದ ಮುಂದೆ ಇವತ್ತು ನಡೆದೋದಂತ ಘಟನೆ ಇದು, ಇಡೀ ಸಾರ್ವಜನಿಕರ ಮುಂದೆ ನಡೆದಂತ ಘಟನೆ ಇದು. ಏನೋ ಯಾವುದೋ ರೂಮ್ನಲ್ಲಿ ಚೌಕಟ್ಟಿನಲ್ಲಿ ನಡೆದಂತ ಘಟನೆ ಅಲ್ಲ ಇದು. ಒಂದು ಇವತ್ತೇನು ಸಾರ್ವಜನಿಕರ ಸಭೆಯಲ್ಲಿ ನಡೆದಂತ ಘಟನೆ ಇದು. ಬ್ಯಾನರ್ ತೋರಿಸಿ ಅಂತ ಹೇಳಿ ಕರ್ನಾಟಕ ಸರ್ಕಾರ ದುಡ್ಡು ತಗೊಂತೀರಿ, ಕರ್ನಾಟಕದ ಸರ್ಕಾರದ ದುಡ್ಡು ಅಂತ ಪೇಪರ್ ಅಡ್ವರ್ಟೈಸ್ಮೆಂಟ್ ತಾವೇ ಏನ್ ಕೊಟ್ಟವ್ರು ಅಂಬಾರ್ದು ಇನ್ಸೋ ಇದು ಪತ್ರಿಕೆದೆಲ್ಲ ಕೇಳ್ತೀರ. ಎಷ್ಟು ಸರಿ ಇದು? ನಮ್ಮ ತಾಲೂಕಿನ ಜನ ಎಲ್ಲ ಆಲೋಚನೆ ಮಾಡ್ಬೇಕಾಗಿದೆ. ನನ್ನೆಲ್ಲ ಹಿರಿಯರಿಗೆ, ತಾಲೂಕಿನ ಜನ ಎಲ್ಲ ಹಿರಿಯರಿಗೆ ನಾನು ಕೈ ಮುಗಿದು ಕೇಳ್ತೇನೆ. ಒಬ್ಬ ರೈತರ ಮಗನ್ನ ಇವತ್ತು ಮುಗಿಸ್ಲಿಕ್ಕೆ ಕೊಟ್ಟಿದ್ದಾರೆ. ಒಬ್ಬ ಸಾಮಾನ್ಯ ಯುವಕ ಇವತ್ತು ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಲಿಕ್ಕೆ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಒಬ್ಬ ಸಾಮಾನ್ಯ ಇವತ್ತು ರಾಜಕಾರಣದಲ್ಲಿ ಬರಬಾರ್ದು, ತಡೆ ಹಿಡಿಬೇಕು ಅಂತೇಳಿ ಇವತ್ತು ವಿರೋಧ ಪಕ್ಷದ ಜೊತೆಗೆ ಒಂದಾಗಿದ್ದಾರೆ. ಇದು ನಮ್ಮ ತಾಲೂಕಿನ ಜನರು ಎಲ್ಲರಿಗೂ ಕೈ ಮುಗಿದು ಕೇಳ್ತೇನೆ ನಾನು ಇವತ್ತು. ಇವತ್ತೆಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ತಾಯಂದಿರಿಗೆ, ಯುವ ಮಿತ್ರರಿಗೆ ಕೇಳ್ತೇನೆ, ಒಬ್ಬ ಸಾಮಾನ್ಯ ಯುವಕ ಇವತ್ತು ಇಷ್ಟು ಕಷ್ಟಪಟ್ಟು ಮೇಲೆ ಹೋಗಿದ್ದಾನೆ ಅಂದ್ರೆ ಇವ್ರು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಮುಂದಿನ ತೀರ್ಮಾನ ನಿಮಗೆ ಬಿಟ್ಟಿರೋದು ನಮ್ಮ ತಾಲೂಕಿನ ಜನತೆಗೆ. ಇವತ್ತೇನು ನಾನೇನೇನು ಕೆಲಸ ಮಾಡಿದ್ದೀನಿ ಅದನ್ನು ಬಿಚ್ಚಿಡ್ತೀನಿ, ನೀವು ಬಿಚ್ಚಿಡಿ ಏನ್ ಕೆಲಸ ಮಾಡಿದ್ದೀನಿ. ಇವತ್ತು ಆಗ್ಲಿ ಚರ್ಚೆ ಬಹಿರಂಗವಾಗಿ.